ಇನ್ನು ಕಬ್ಬು ಬೆಳೆಗಾರರ ಕಿಚ್ಚು ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆಯಾಗುತ್ತೆ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ನೋಡಿ ನಿನ್ನೆ ಎಚ್ ಕೆ ಪಾಟೀಲ್ ಅವರು ಸ್ವೀಕರಿಸಿದ್ದಾರೆ ರೈತರ ಅಹವಾಲು ಸ್ವೀಕರಿಸಿದ್ದಾರೆ ಹಾಗಾಗಿ ಇಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಎಲ್ಲವೂ ಕೂಡ ಚರ್ಚೆಯಾಗುತ್ತೆ ಚರ್ಚಿಸ್ತಾರೆ ಕಬ್ಬಿಗೆ ಕೇಂದ್ರ ಸರ್ಕಾರ ದರವನ್ನು ನಿಗದಿ ಮಾಡುತ್ತೆ ರಾಜ್ಯ ಸರ್ಕಾರದ ಕೈಯಲ್ಲಿ ಏನೂ ಇಲ್ಲ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ ನಾವು ಮಹಾರಾಷ್ಟ್ರನ ತೋರಿಸ್ಲಿಕ್ಕೆ ಆಗೋಲ್ಲ ಯಾಕ ಮಹಾರಾಷ್ಟ್ರ ಹೇಳಿದಲ್ಲ ರಿಕವರಿ ಜಾಸ್ತಿ ಇದೆ ಅವ್ರದ್ದು ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಫಾರ್ಮುಲಾ ಕಂಡು ಹಿಡೀಬೇಕು ಇದ್ರಲ್ಲಿ ನೋಡೋಣ ನೀನ್ ಎಚ್ ಕೆ ಪಟ್ಲ ಅವ್ರಿಗೆ ಏನವ್ರು ಡಿಮಾಂಡ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನಮ್ಗೆ ಅದು ಇವತ್ತು ಬರ್ತಾರೆ ಅವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದ್ರೆ ಬೇರೆ ಬೇರೆ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ಇದರಲ್ಲಿ ಎಫ್ ಆರ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಕಡೆಯಲ್ಲಿದೆ ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಬಹಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರ ಏನೂ ಇಲ್ಲ ಇಲ್ಲ ಹಾಗೇನಿಲ್ಲ ಪ್ರತಿ ಸಾರಿ ಹಾಗೆ ಆಗ್ತೈತೆ ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಏನು ಮಾಡಿಲ್ಲ ಅಂತ ಇಲ್ಲ ಪ್ರಾರಂಭಕ್ಕಿಂತ ಮುಂಚೆ ಮಾಡ್ತಿದ್ರು ಅದೇ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಇದು ಮೂರ್ ಒಪ್ಸಿದ್ವಿ ಅವ್ರಿಗೆ ಇನ್ನೂರಿಗೆ ಒಪ್ಸಿದ್ವಿ ಎಲ್ಲರೂ ಕೂಡಿ ಕೆಲವರು ಕಡಿಮೆ ಇದ್ರು ಕೂಡ ಎಲ್ಲ ಇನ್ನು ಕಬ್ಬು ಬೆಳೆಗಾರರ ಕಿಚ್ಚು ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆಯಾಗುತ್ತೆ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ನೋಡಿ ನಿನ್ನೆ ಎಚ್ ಕೆ ಪಾಟೀಲ್ ರವರು ಅಹವಾಲವನ್ನ ಸ್ವೀಕರಿಸಿದ್ದಾರೆ ರೈತರ ಅಹವಾಲು ಸ್ವೀಕರಿಸಿದ್ದಾರೆ ಹಾಗಾಗಿ ಇಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಎಲ್ಲವೂ ಕೂಡ ಚರ್ಚೆಯಾಗುತ್ತೆ ಚರ್ಚಿಸ್ತಾರೆ ಕಬ್ಬಿಗೆ ಕೇಂದ್ರ ಸರ್ಕಾರ ದರವನ್ನ ನಿಗದಿ ಮಾಡುತ್ತೆ ರಾಜ್ಯ ಸರ್ಕಾರದ ಕೈಯಲ್ಲಿ ಏನು ಇಲ್ಲ ಅಂತ ಸಚಿವ ಸದೇಶ್ ಜಾರಕಿಹೊಳಿ ಮಾತನಾಡಿದ್ದಾರೆ ನಾವು ಮಹಾರಾಷ್ಟ್ರ ತೋರಿಸಲಿಕ್ಕೆ ಮಹಾರಾಷ್ಟ್ರ ಯಾಕ ರಿಕವರಿ ಜಾಸ್ತಿ ಇದೆ ಅವ್ರದ್ದು ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಫಾರ್ಮುಲಾ ಕಂಡುಹಿಡೀಬೇಕು ಇದರಲ್ಲಿ ನೋಡೋಣ ನೀನು ಎಚ್ ಕೆ ಪಾಟ್ಲಾ ಅವ್ರಿಗೆ ಅವ್ರು ಡಿಮಾಂಡ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನಮ್ಗೆ ಅದು ಇವತ್ತು ಬರ್ತಾರವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದರೆ ಬೇರೆ ಬೇರೆ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನು ಇಲ್ಲ ಇದರಲ್ಲಿ ಎಫ್ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಕಡೆಯಲ್ಲಿದೆ ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಬಹಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರ ಏನು ಇಲ್ಲ ಇಲ್ಲ ಹಾಗೇನಿಲ್ಲ ಪ್ರತಿ ಸಾರಿ ಹಾಗೆ ಒಂದು ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಮಾಡಿದಾರೆ ಮಾಡಿಲ್ಲ ಅಂತ ಇಲ್ಲ ಪ್ರಾರಂಭಕ್ಕಿಂತ ಮುಂಚೆ ಮಾಡ್ತಿದ್ರು ಆದರೆ ಈ ಸಾರಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಆಗಿದೆ

ನೋಡಿ ನಿನ್ನೆ ಎಚ್ ಕೆ ಪಾಟೀಲ್ ರವರು ಅಹವಾಲವನ್ನು ಸ್ವೀಕರಿಸಿದ್ದಾರೆ ರೈತರ ಅಹವಾಲು ಸ್ವೀಕರಿಸಿದ್ದಾರೆ ಹಾಗಾಗಿ ಇಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಎಲ್ಲವೂ ಕೂಡ ಚರ್ಚೆಯಾಗುತ್ತೆ ಚರ್ಚಿಸ್ತಾರೆ ಕಬ್ಬಿಗೆ ಕೇಂದ್ರ ಸರ್ಕಾರ ದರವನ್ನ ನಿಗದಿ ಮಾಡುತ್ತೆ ರಾಜ್ಯ ಸರ್ಕಾರದ ಕೈಯಲ್ಲಿ ಏನೂ ಇಲ್ಲ ಅಂತ ಸಚಿವ ಸದಿ ಜಾರಕಿಹೊಳಿ ಮಾತನಾಡಿದ್ದಾರೆ ನಾವು ಮಹಾರಾಷ್ಟ್ರನ ತೋರಿಸ್ಲಿಕ್ಕೆ ಆಗೋಲ್ಲ ಯಾಕ ಮಹಾರಾಷ್ಟ್ರ ಹೇಳಿದಲ್ಲ ರಿಕವರಿ ಜಾಸ್ತಿ ಇದೆ ಅವ್ರದ್ದು ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಫಾರ್ಮುಲಾ ಕಂಡು ಹಿಡೀಬೇಕು ಇದರಲ್ಲಿ ನೋಡೋಣ ನೀನ್ ಎಚ್ ಕೆ ಪಾಟ್ಲ ಅವ್ರಿಗೆ ಏನವ್ರು ಡಿಮಾಂಡ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನಮ್ಗೆ ಅದು ಇವತ್ತು ಬರ್ತಾರೆ ಅವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದ್ರೆ ಬೇರೆ ಬೇರೆ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ಇದರಲ್ಲಿ ಡಾಕ್ಟರ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಕಡೆಯಲ್ಲಿದೆ ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಬಹಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರ ಏನೂ ಇಲ್ಲ ಇಲ್ಲ ಹಾಗೇನಿಲ್ಲ ಪ್ರತಿ ಸಾರಿ ಹಾಗೆ ಆಗ್ತೈತೆ ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಮಾಡಿದಾರೆ ಮಾಡಿಲ್ಲ ಅಂತ ಇಲ್ಲ ಮುಂಚೆ ಮಾಡ್ತಿದ್ರು ಅದೇ ಈ ಸಾರಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಇದು ಮೂರು ಸಾವಿರದ ಎರಡ್ ನೂರು ಒಪ್ಸಿದ್ವಿ ಅವ್ರಿಗೆ ಇನ್ನೂರಿಗೆ ಒಪ್ಸಿದ್ವಿ ಎಲ್ಲರೂ ಕೂಡಿ ಕೆಲವರು ಕಡಿಮೆ ಇದ್ರು ಕೂಡ ಎಲ್ಲ ಇನ್ನು ಕಬ್ಬು ಬೆಳೆಗಾರರ ಕಿಚ್ಚು ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆಯಾಗುತ್ತೆ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ನೋಡಿ ನಿನ್ನೆ ಎಚ್ ಕೆ ಪಾಟೀಲ್ ರವರು ಅಹವಾಲವನ್ನ ಸ್ವೀಕರಿಸಿದ್ದಾರೆ ರೈತರ ಅಹವಾಲವನ್ನ ಸ್ವೀಕರಿಸಿದ್ದಾರೆ ಹಾಗಾಗಿ ಇಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಎಲ್ಲವೂ ಕೂಡ ಚರ್ಚೆಯಾಗುತ್ತೆ ಚರ್ಚಿಸ್ತಾರೆ ಕಬ್ಬಿಗೆ ಕೇಂದ್ರ ಸರ್ಕಾರ ದರವನ್ನ ನಿಗದಿ ಮಾಡುತ್ತೆ ರಾಜ್ಯ ಸರ್ಕಾರದ ಕೈಯಲ್ಲಿ ಏನು ಇಲ್ಲ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ ನಾವು ಮಹಾರಾಷ್ಟ್ರನ ತೋರಿಸಲಿಕ್ಕೆ ಆಗಲ್ಲ ಮಹಾರಾಷ್ಟ್ರ ಹೇಳಿದೆಲ್ಲ ರಿಕವರಿ ಜಾಸ್ತಿ ಇದೆ ಅವ್ರದ್ದು ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಫಾರ್ಮುಲಾ ಕಂಡುಹಿಡಿಬೇಕು ಇದರಲ್ಲಿ ನೋಡೋಣ ನೀನ್ ಎಚ್ ಕೆ ಪಟ್ಲ ಅವ್ರಿಗೆ ಅವ್ರು ಡಿಮಾಂಡ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನಮ್ಗೆ ಅದು ಇವತ್ತು ಬರ್ತಾರವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದ್ರೆ ಬೇರೆ ಬೇರೆ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನು ಇಲ್ಲ ಇದರಲ್ಲಿ ಎಫ್ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಕಡೆಯಲ್ಲಿದೆ ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಬಹಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನು ಇಲ್ಲ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರ ಏನು ಇಲ್ಲ ಇಲ್ಲ ಹಾಗೇನಿಲ್ಲ ಪ್ರತಿ ಸಾರಿ ಹಾಗೆ ಆಗ್ತೈತೆ ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಮಾಡಿದ್ದಾರೆ ಮಾಡಿಲ್ಲ ಅಂತ ಇಲ್ಲ ಪ್ರಾರಂಭಿಕ ಮುಂಚೆ ಮಾಡ್ತಿದ್ರು ಆದರೆ ಈ ಸಾರಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಆಗಿದೆ